ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, good morning. R B Eyes YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, big boss ಸಿಕ್ಕಾಪಟ್ಟೆ ಕುತೂಹಲವನ್ನು ಕೆರಳಿಸಿದೆ ಇತ್ತೀಚಿನ ದಿನಗಳಲ್ಲಿ. ಯಾಕೆ ಅಂತ ಹೇಳಿದರೆ, ಬಿಗ್ ಬಾಸ್ನಲ್ಲಿ ಈ ವಾರ ಯಾರು ಹೋಗ್ತಾರೆ, ನೆಕ್ಸ್ಟ್ ವಾರ ಯಾರು ಹೋಗ್ತಾರೆ ಅನ್ನೋದು ಇದ್ದೇ ಇದೆ. ಯಾಕೆಂತ ಹೇಳಿದರೆ ಇನ್ನೇನು ಕೆಲವೇ ಕೆಲವು ವಾರಗಳು ಮಾತ್ರ ಬಾಕಿ ಇರೋದು. ಇದೆಲ್ಲದರ ನಡುವೆ ಇವತ್ತು ಬೆಳ ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಗುರು, ಭಯಾನಕವಾಗಿದೆ. ಮೊದಲೇ ಬಿಗ್ ಬಾಸ್ನಲ್ಲಿ ಪ್ಲೇಟ್ಗಳೆಲ್ಲ ಅವಾಗವಾಗ ಒಡೆದು ಹೋಗ್ತಾ ಇರೋದು ನೋಡ್ತಾ ಇದ್ದೀವಿ. ಅಲ್ಲಿನ ಕಂಟೆಸ್ಟೆಂಟ್ಗಳು ಇಲ್ಲೇನಾದರೂ ಇದೆಯಾ ಅನ್ನೋ ನಿಟ್ಟಿನಲ್ಲಿ ಭಯ ಪಡೋದು ನೋಡ್ತಾ ಇದ್ದೀವಿ. ಜೊತೆಗೆ ಭಯ ಪಟ್ಕೊಂಡೇ ಇರ್ತಾರೆ. ಅಂಥದ್ರಲ್ಲಿ ಇವತ್ತು ದೆವ್ವ ಬಂದ್ಬಿಟ್ಟಿದೆ ಗುರು ಬಿಗ್ ಬಾಸ್ನಲ್ಲಿ ಅಂತ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಭಯಾನಕವಾಗಿದೆ ನೋಡಿದರೆ. ಅದರಲ್ಲೂ ಅದು ಯಾರಪ್ಪ ಆ ರೀತಿಯಾಗಿ ಲೈಟೆಲ್ಲ ಮುಖಕ್ಕೆ ಬಿಟ್ಕೊಂಡು ಒಳ್ಳೆ ದೆವ್ವದ ಥರ ಬಂದ್ಬಿಟ್ಟಿದ್ದಾರೆ. ಯಪ್ಪ ಯಪ್ಪ ಯಪ್ಪ, ನೋಡೋಕ್ಕೆ ಭಯ ಆಗುತ್ತೆ. ಈ ಪ್ರೋಮೋ ಹೆಂಗಿದೆ ಅಂತ ಅಂದರೆ, ಅಡುಗೆ ಮನೆಯಲ್ಲಿ ಕಿಚನಲ್ಲಿ ಎಲ್ಲರೂ ಇರ್ತಾರೆ. ಬಿಗ್ ಬಾಸ್ನ ಕಂಟೆಸ್ಟೆಂಟ್ಗಳು ಅಡುಗೆ ಮಾಡ್ತಾ ಇರ್ತಾರೆ, ಮಾತನಾಡ್ಕೊಳ್ತಾ ಇರ್ತಾರೆ. ಸಹಜವಾಗಿ ಅಲ್ಲಿ ಹೆಂಗಿರುತ್ತೆ ಹಂಗಿರ್ತಾರೆ. ಆಗ ಮೇನ್ ಡೋರ್ ಏನಿರುತ್ತಲ್ಲ, ಆ ಮೇನ್ ಡೋರ್ ಆ ಕಡೆಯಿಂದ ಯಾರೋ ಬಂದಂಗಾಗುತ್ತೆ. ಆಗ ಗೌತಮಿಯವರು, ಮೋಕ್ಷಿತ ಅವರು ಹೇಳ್ತಾರೆ, ಯಾರಾದರೂ ಕಾಣಿಸ್ತಿದಾರಾ ಅಲ್ಲಿ, ನೋಡಿ ಹೆಂಗೆ ಯಾರೋ ಕಾಣಿಸ್ತಿದಾರೆ ನೋಡಿ ಚೈತ್ರಕ್ಕ ಅಂತ ಹೇಳಿ ಚೈತ್ರ ಕುಂದಾಪುರ ಅವ್ರಿಗೆ ಹೇಳ್ತಾರೆ. ಎಲ್ಲರೂ ಸಡನ್ನಾಗಿ ತಿರುಗಿ ನೋಡ್ತಾರೆ. ಓ, ಮುಖಕ್ಕೆ ಬ್ಯಾಟ್ರಿ ಹಿಡ್ಕೊಂಡು ಯಾರೋ ನಿಂತ್ಕೊಂಡಂಗೆ ಕಾಣಿಸ್ಬಿಡುತ್ತೆ. ಅಂದರೆ ಒಳ್ಳೆ ದೆವ್ವ ನೋಡ್ದಂಗೆ ಆಗೋಗ್ಬಿಡುತ್ತೆ. ಎಲ್ಲರೂ ಗಾಬರಿ ಗಾಬರಿಯಾಗಿ ಚೀರಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಆವಾಗ ಗೊತ್ತಾಗುತ್ತೆ ಅಲ್ಲಿ ಯಾರೋ ಇದ್ದಾರೆ ಅಂತ ಹೇಳಿ. ಲಿಟ್ರಲಿ ಆ ಪ್ರೋಮೋ ನೋಡಿದ ತಕ್ಷಣ ಭಯ ಆಗೋಗ್ಬಿಡ್ತು ಬೆಳ ಬೆಳಗ್ಗೆ. ಏನಪ್ಪ ಇದು, ದೆವ್ವ ಗಿವ್ವ ಬಂದ್ಬಿಡ್ತಾ ಈ big boss ಮನೆಯಲ್ಲಿ ಅನ್ನೋ ನಿಟ್ಟಿನಲ್ಲಿ. ಯಾಕೆಂದರೆ ಹಂಗೆ ಇದೆ ಪರಿಸ್ಥಿತಿ. ಆ ಆ ಸೀನ್ ನೋಡಿದವ್ರು ನಿಜಕ್ಕೂ ಭಯ ಪಟ್ಟಿರ್ತಾರೆ. ಬೆಳ ಬೆಳಗ್ಗೆ ಎದ್ದು ಈ ಕಣ್ಣು ಉಜ್ಕೊಳ್ತಾ ಇರ್ತಾರಲ್ಲ ಈಗ ತಾನೇ ಎದ್ದು, ಅಂಥವ್ರೆಲ್ಲ ನೋಡ್ಬಿಟ್ರೆ ಅಷ್ಟೇ ಕತೆ ಅದು. ಅಂಥ ಪ್ರೋಮೋ ಬಿಟ್ಟಿದ್ದಾರೆ ಬೆಳ ಬೆಳಗ್ಗೆ. ಅದಾದ ನಂತರ ಗೊತ್ತಾಗುತ್ತೆ ಅಲ್ಲಿ ಈಗ Colors kannada ದಲ್ಲಿ ಒಂದು ಹೊಸ ಸೀರಿಯಲ್ ಬರ್ತಾ ಇದೆ. ಮೇ ಬಿ big boss ಆದ ನಂತರ ಅದು ಶುರುವಾಗುವಂಥ ಸಾಧ್ಯತೆ ಇದೆ, ನೂರು ಜನ್ಮಕ್ಕೂ ಅಂತ ಹೇಳಿ. ಆ ನೂರು ಜನ್ಮಕ್ಕೂ ಸೀರಿಯಲ್ನ ತಂಡ ಅಂದರೆ ಹೀರೋ ಹೀರೋಯಿನ್ ಅಲ್ಲಿ ಬರುವಂಥ ಒಂದು ಸೀನ್ ಅದು. ಎಲ್ಲೋ ಒಂದು ಕಡೆ ಟ್ವಿಸ್ಟ್ ಕೊಟ್ಬಿಟ್ಟಿದ್ದಾರೆ ಮಸ್ತಾಗಿ. ಒದ್ದಾಡ್ಬಿಡ್ತಾರೆ ಪಾಪ, ದೆವ್ವ ಗಿವ್ವನೇ ಬಂತೇನೋ ಅನ್ನೋ ನಿಟ್ಟಿನಲ್ಲಿ ಅಲ್ಲಿನ ಕಂಟೆಸ್ಟೆಂಟ್ಗಳು. ಅದಾದ ನಂತರ ಗೊತ್ತಾಗುತ್ತೆ, ಒಳಗಡೆ ಬರ್ತಾರೆ ನೂರು ಜನ್ಮಕ್ಕೂ ಸೀರಿಯಲ್ನ ನಟ ನಟಿ. ಅವರನ್ನು ನೋಡಿ ಖುಷಿಯಾಗಿ ಅದಾದ ನಂತರ big boss ಅನೌನ್ಸ್ ಮಾಡ್ತಾರೆ, ನೂರು ಜನ್ಮಕ್ಕೂ ಹೊಸ ಸೀರಿಯಲ್ ಬರ್ತಾ ಇದೆ Colors kannada ದಲ್ಲಿ ಅನ್ನೋ ನಿಟ್ಟಿನಲ್ಲಿ. ಅಂದರೆ ಅದೊಂಥರ ಅಡ್ವರ್ಟೈಸ್ಮೆಂಟ್ ಮತ್ತು ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ. ಹಾಗಾಗಿನೇ ಎಲ್ಲೋ ಒಂದು ಕಡೆ ಅವರೆಲ್ಲ ಬಂದಿದ್ದಾಯಿತು. ಆದರೆ ಅದಕ್ಕಿಂತ ಮುಂಚೆ ಏನು ತೋರಿಸ್ತಾರಲ್ಲ ಆ ಸೀನ್ ನಿಜಕ್ಕೂ ಭಯಾನಕ ಆಗಿದೆ. ನೀವು ಪ್ರೋಮೋ ನೋಡಿದರೆ ಕಮೆಂಟ್ ಮಾಡಿ. ಜೊತೆಗೆ ಈ ವಾರ ಮನೆಗೆ ಯಾರು ಹೋಗ್ತಾರೆ ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡ್ಬೋದು. ಯಾಕೆ ಅಂತ ಹೇಳಿದರೆ ಐಶ್ವರ್ಯ ಮತ್ತೆ ನಾಮಿನೇಟ್ ಆಗಿಬಿಟ್ಟಿದ್ದಾರೆ. ಹಾಗಾಗಿನೇ ಯಾರು ಈ ಬಾರಿ ಹೊರಗಡೆ ಹೋಗ್ತಾರೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ವಿಡಿಯೋಗಳು, ನಮ್ಮ ಕಂಟೆಂಟ್ಗಳು ನಿಮಗೆ ಲೈಕ್ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.